Hello friends, welcome to brush up your knowledge. ಇವತ್ತು ಒಂದೆಲಗ ಸೊಪ್ಪಿನ ಲೇಹ ಮಾಡೋದನ್ನು ತೋರಿಸ್ತೀನಿ. ನಿಮಗೆ ಗೊತ್ತಿರಬಹುದು, ಈ ondelaga soppu memory ಪವರ್ಗೆ, ಸ್ಪೆಷಲಿ ಮಕ್ಕಳಿಗೆ ಕಾನ್ಸಂಟ್ರೇಷನ್ ಇಂಪ್ರೂವ್ ಮಾಡೋದಕ್ಕೆ ತುಂಬ ಒಳ್ಳೆಯದು. ಹಾಗೆ ಕಾನ್ಸ್ಟಿಪೇಷನ್ ಸಮಸ್ಯೆ ಇರೋರು, ಬಾಡಿ ಹೀಟ್ ಆದಾಗ ತಂಪು ಮಾಡ್ಕೊಳ್ಳೋದಕ್ಕೆ, ತಲೆ ಹೊಟ್ಟಿಗೆ, ಕೂದಲು ಉದುರುವ ಸಮಸ್ಯೆ ಇರೋರಿಗೆ ಈ ಒಂದೆಲಗದ ಎಲೆ ಯೂಸ್ ಮಾಡೋದು ತುಂಬ ಒಳ್ಳೆಯದು. ಇದರ ಯೂಸಸ್ ಬಗ್ಗೆ ಈಗಾಗಲೇ ವಿಡಿಯೋ ಮಾಡಿದ್ದೀನಿ, ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ಒಂದೆಲಗ ಅಥವಾ brahmi uses ಬಗ್ಗೆ ಗೊತ್ತಿಲ್ಲದೆ ಇರೋರು ದಯವಿಟ್ಟು ಆ ವಿಡಿಯೋ ನೋಡಿ. ಹಾಗೆ ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಹೆಲ್ತಿ ಇನ್ಫಾರ್ಮೇಷನನ್ನು ಹೇಳ್ತಾ ಇರ್ತೀನಿ. ಈ ಒಂದೆಲಗದ ಗಿಡ ಸಾಮಾನ್ಯವಾಗಿ ತಂಪಿರೋ ಕಡೆ, ನೀರಿರೋ ಕಡೆ ಬೆಳೆಯುತ್ತೆ. ಇದನ್ನು ನೀವು ಪಾಟಲ್ಲಿ ಕೂಡ ಬೆಳೆಸ್ಕೋಬಹುದು. ಒಂದೆಲಗದ ಲೇಹ ಮಾಡೋದಕ್ಕೆ ಈ ಒಂದೆಲಗ ಸೊಪ್ಪನ್ನು ಈ ರೀತಿ ದಂಟು ಇರೋ ರೀತಿ ಕಿತ್ಕೋಬೇಕು. ಕೆಲವರು ಇದಕ್ಕೆ ಬ್ರಾಹ್ಮಿ ಅಂತಾನೂ ಕರೀತಾರೆ, ಹಾಗೆ ಸರಸ್ವತಿ ಎಲೆ, ಮಂಡೂಕಪರ್ಣಿ ಅಂತಾನೂ ಕರೀತಾರೆ. ಇದರ ಸೈಂಟಿಫಿಕ್ ಹೆಸರು ಸೆಂಟೆಲ್ಲಾ ಏಷ್ಯಾಟಿಕಾ ಅಂತ. ನೋಡಿ, ಇಷ್ಟು ಸೊಪ್ಪು ಸಿಕ್ಕಿದೆ. ಇದನ್ನ ನೀಟಾಗಿ ತೊಳ್ಕೋಬೇಕು. ಮಣ್ಣು ಕಸ ಎಲ್ಲ ಇರತ್ತೆ, ಅದೆಲ್ಲ ಹೋಗಿ ಎಲೆ ಕ್ಲೀನ್ ಆಗಬೇಕು. ನೋಡಿ, ಕ್ಲೀನ್ ಆಗಿದೆ. ಇದನ್ನ ಈ ರೀತಿ ಕಟ್ ಮಾಡ್ಕೋಬೇಕು. ಇನ್ನು ಮಿಕ್ಸಿ ಜಾರಿಗೆ ಈ ಕಟ್ ಮಾಡ್ಕೊಂಡಿರೋ ಒಂದೆಲಗವನ್ನ ಹಾಕ್ತಾ ಇದ್ದೀನಿ. ಕೆಲವರು ಇದಕ್ಕೆ ಅರ್ಧ ಸ್ಪೂನ್ ಜೀರಿಗೆ, ಎಂಟರಿಂದ ಹತ್ತು ಕಾಳು ಮೆಣಸನ್ನ ಕೂಡ ಹಾಕ್ತಾರೆ. ನಾನಿಲ್ಲಿ ಹಾಕ್ತಾ ಇಲ್ಲ ಫ್ರೆಂಡ್ಸ್, ನಾನು ಜೀರಿಗೆ ಕಾಳು ಮೆಣಸಿನ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗಾಗಿ ಈಗ ಆ್ಯಡ್ ಮಾಡ್ತಾ ಇಲ್ಲ. ಇಲ್ಲಿ ಕಟ್ ಮಾಡ್ಕೊಂಡಿರೋ ಒಂದೆಲಗ ಸೊಪ್ಪನ್ನ ಮಾತ್ರ ತಗೊಂಡಿದ್ದೀನಿ. ಹಾಗೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಬೇಕು. ಇದು ಗ್ರೈಂಡ್ ಆಗೋಕೆ ಎಷ್ಟು ನೀರು ಬೇಕೋ ಅಷ್ಟೇ ನೀರು ಸಾಕು, ಜಾಸ್ತಿ ನೀರು ಹಾಕಬಾರ್ದು. ಗ್ರೈಂಡ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ನುಣ್ಣಗೆ ಆಗಬೇಕು. ಈ ರೀತಿ ನುಣ್ಣಗೆ ರುಬ್ಕೊಳ್ಳೋದ್ರಿಂದ ಇದನ್ನು ಸೋಸಿಕೊಳ್ಳೋ ಅವಶ್ಯಕತೆ ಇರಲ್ಲ. ಇದನ್ನು ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ತುಳಸಿ ಹಾಕ್ತಾ ಇದ್ದೀನಿ. ಇದು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಇಟ್ಕೊಂಡಿರುವಂತಹ ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಎಲ್ಲ ಹತ್ತರಿಂದ ಹದಿನೈದನ್ನು ತಗೊಂಡಿದ್ದೀನಿ. ದ್ರಾಕ್ಷಿ ಸ್ವಲ್ಪ ಜಾಸ್ತಿ ಇದೆ. ಇದು ಬೀಜ ತೆಗೆದಿರುವಂತಹ ಖರ್ಜೂರ. ಇದನ್ನ ಸಣ್ಣ ಪೀಸ್ ಮಾಡ್ಕೋಬೇಕು. ಇದೆಲ್ಲವನ್ನ ಈಗ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ.
ಇದು ಚೆನ್ನಾಗಿ ಪೇಸ್ಟ್ ರೀತಿ ಆಗಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಪೇಸ್ಟ್ ರೀತಿ ಆಗಿದೆ. ಈಗ ಈ ಒಂದೆಲಗ ರುಬ್ಬಿಕೊಂಡಿರೋದನ್ನು ಬಿಸಿ ಮಾಡಬೇಕು. ಒಲೆ ಹಚ್ಚಿದ್ದೀನಿ ನೋಡಿ, ಬಿಸಿ ಆಗ್ತಾ ಇದೆ. ಇದಕ್ಕೆ ಬೆಲ್ಲವನ್ನು ಹಾಕಬೇಕು. ನಾನು ಸುಮಾರು ಒಂದು ಕಪ್ ಆಗುವಷ್ಟು ಬೆಲ್ಲವನ್ನು ಹಾಕ್ತಾ ಇದ್ದೀನಿ. ಬೆಲ್ಲ ಹಾಕಿದ ತಕ್ಷಣ ಈ ಮಿಶ್ರಣ ನೀರಾಗತ್ತೆ. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಬೇಕು. ನೋಡಿ, ಎಷ್ಟು ನೀರು ನೀರಾಗಿದೆ. ಈಗ ಈ ಡ್ರೈ ಫ್ರೂಟ್ ಪೇಸ್ಟ್ ಮಾಡ್ಕೊಂಡಿರೋದನ್ನು ಹಾಕ್ತಾ ಇದ್ದೀನಿ. ಈ ಪೇಸ್ಟಲ್ಲಿ ದ್ರಾಕ್ಷಿ, ಗೋಡಂಬಿ, ಖರ್ಜೂರ, ಬಾದಾಮಿ ಎಲ್ಲ ಇರೋದ್ರಿಂದ ತುಂಬಾ ಹೆಲ್ತಿ ಇದು. ಇದಕ್ಕೆ ನಾನು ಆಗಲೇ ಹೇಳಿದ ಹಾಗೆ ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, ಕಾಲು ಸ್ಪೂನ್ ಕಾಳು ಮೆಣಸಿನ ಪುಡಿಯನ್ನು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಬೇಕು ಫ್ರೆಂಡ್ಸ್. ಇದು ಚೆನ್ನಾಗಿ ಕುದಿ ಬಂದು ಪಾಕ ಬರಬೇಕು. ನಾನಿಲ್ಲಿ ಸಕ್ಕರೆ ಹಾಕಿಲ್ಲ. ಈ ರೀತಿ ಲೇಹ ಮಾಡುವಾಗ ಬೆಲ್ಲ ಯೂಸ್ ಮಾಡಿದರೆ ತುಂಬ ಒಳ್ಳೆಯದು. ಕಲ್ಲು ಸಕ್ಕರೆ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೋಬಹುದು, ಆದರೆ ಸಕ್ಕರೆ ಬೇಡ. ನೋಡಿ, ಸ್ವಲ್ಪ ಗಟ್ಟಿ ಆಗ್ತಾ ಇದೆ. ಇದಕ್ಕೆ ಎರಡು ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಹೊತ್ತು ಈ ರೀತಿ ತಿರುಗಬೇಕು, ಬುಡಕ್ಕೆ ಅಂಟಿಕೊಳ್ಬಾರ್ದು. ನಿಮಗೆ ಒಂದು ಡೌಟ್ ಇರಬಹುದು ಫ್ರೆಂಡ್ಸ್, ಪಾಕ ತುಂಬ ಗಟ್ಟಿ ಆಗಿಬಿಟ್ರೆ ಅಂತ. ಈ ರೀತಿ ಲೇಹ ಮಾಡುವಾಗ ನಾವು ಹೀಗೆ ಮಾಡಿದಾಗ ಈ ರೀತಿ ತಳ ಬಿಟ್ಕೊಳ್ಬೇಕು. ನೋಡಿ, ಹೀಗೆ ತಳ ಬಿಟ್ಕೊಳ್ಳೋದಕ್ಕೆ ಶುರುವಾದರೆ ಇಷ್ಟು ಪಾಕ ಕರೆಕ್ಟ್ ಆಗಿದೆ ಅಂತ. ಈಗ ಲೇಹ ರೆಡಿ ಆಗಿದೆ. ನೋಡೋದಕ್ಕೆ ಕಲರ್ ಸ್ವಲ್ಪ ಡಾರ್ಕ್ ಅನ್ನಿಸ್ಬಹುದು, ಆದರೆ ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಬಿಸಿ ಆರಿದ ಮೇಲೆ ಗ್ಲಾಸ್ ಜಾರಲ್ಲಿ ಹಾಕಿ ಇಟ್ಕೊಳ್ಬಹುದು. ಫ್ರಿಜ್ಜಲ್ಲೇ ಇಡಬೇಕು ಅಂತೇನೂ ಇಲ್ಲ. ಹಾಗೆ ಹೊರಗಡೆ ಇಟ್ಟರೆ ಒಂದು ತಿಂಗಳ ತನಕನೂ ಹಾಳಾಗಲ್ಲ. ಈ ಲೇಹವನ್ನು ದೊಡ್ಡವರು, ಮಕ್ಕಳು ಎಲ್ಲರೂ ಸೇವಿಸಬಹುದು. ಈ ಲೇಹವನ್ನು ಬೆಳಿಗ್ಗೆ ಎದ್ದ ತಕ್ಷಣ ತಿನ್ನಬಹುದು, ಅಥವಾ ರಾತ್ರಿ ಊಟ ಆದಮೇಲೆ ಮಲಗುವ ಮೊದಲು ತಿನ್ನಬಹುದು, ಅಥವಾ ಯಾವ ಸಮಯದಲ್ಲಿ ಕೂಡ ಈ ಲೇಹವನ್ನು ತಿನ್ನಬಹುದು. ಆದರೆ ಒಂದು ಸ್ಪೂನ್ ಲೇಹವನ್ನು ತಿಂದ ನಂತರ ಒಂದು ಲೋಟ ಬಿಸಿ ಬಿಸಿ ಹಾಲನ್ನು ನೀವು ಕುಡಿಬೇಕು, ತುಂಬಾನೇ ಒಳ್ಳೆಯದು. ಈ ಲೇಹವನ್ನು ನೀವು ತಿನ್ನೋದ್ರಿಂದ ಇದು ನಿಮ್ಮ ಇಮ್ಯುನಿಟಿಯನ್ನು ಇಂಪ್ರೂವ್ ಮಾಡುತ್ತೆ. ಕೆಲವೊಂದು ಆರೋಗ್ಯ ಸಮಸ್ಯೆಗಳು ನಿಮಗೆ ಗೊತ್ತಿಲ್ಲದೆ ಕಡಿಮೆ ಆಗ್ತಾ ಬರುತ್ತೆ. ಕಾನ್ಸ್ಟಿಪೇಷನ್ ಸಮಸ್ಯೆ ಇರಬಹುದು, ತಲೆನೋವು, ತಲೆ ಹೊಟ್ಟು, ಕೂದಲು ಉದುರೋದು ಇದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ರಾತ್ರಿ ಚೆನ್ನಾಗಿ ನಿದ್ದೆ ಬರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಮಕ್ಕಳಿಗಂತೂ ತುಂಬ ಇಂಪಾರ್ಟೆಂಟ್ ಇದು. ಮೆಮೊರಿ ಪವರ್ ಇಂಪ್ರೂವ್ ಆಗತ್ತೆ, ಹಾಗೆ ಕಾನ್ಸಂಟ್ರೇಷನ್ ಕೂಡ ಇಂಪ್ರೂವ್ ಆಗತ್ತೆ.
ಈ ಒಂದೆಲಗ ಸೊಪ್ಪನ್ನು ನೀವು ಮನೆಯಲ್ಲೇ ಬೆಳೆಸಬಹುದು. ಹಳ್ಳಿ ಕಡೆ ಆದರೆ ತೋಟದಲ್ಲೇ ಬೆಳೆಯುತ್ತೆ. ಇಲ್ಲ ಅಂದರೆ ಮಾರ್ಕೆಟಲ್ಲಿ ಕೆಲವು ತರಕಾರಿ ಅಂಗಡಿಗಳಲ್ಲೂ ಈ ಒಂದೆಲಗ ಸೊಪ್ಪು ಸಿಗತ್ತೆ. ಈ ಸೊಪ್ಪನ್ನು ತಂದು ಈ ರೀತಿ ಲೇಹ ಮಾಡಿ ತಿನ್ನಿ ಫ್ರೆಂಡ್ಸ್, ನಿಮಗೆ ತುಂಬಾ ಹೆಲ್ತ್ ಬೆನಿಫಿಟ್ ಸಿಗತ್ತೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ. ಇನ್ನಷ್ಟು ಹೆಲ್ತಿ ಇನ್ಫಾರ್ಮೇಷನ್ಗಾಗಿ brush up your ನಾಲೆಜ್ಗೆ ಸಬ್ಸ್ಕ್ರೈಬ್ ಆಗಿ. Thank you.